ಗಂಜಿ ಕುಡಿದರು ಸರಿಯೇ ಹುಂಜ ಕೂಗುವ ಮುನ್ನ ಗಂಜಲವ ತೊಳೆವವರು ರೈತ ಜನರು. ಗಂಜಿ ಕುಡಿದರು ಸರಿಯೇ ಹುಂಜ ಕೂಗುವ ಮುನ್ನ ಗಂಜಲವ ತೊಳೆವವರು ರೈತ ಜನರು. ಮುಂಜಾನೆ ಮೂಡಣದಿ ನಂಜಿರದ ರವಿ ಮೂಡೆ ರಂಜನಿಯ ತಾಯಿ ಮಡಿಲ ಭಾವನವೀರು. ಮುಂಜಾನೆ ಮೂಡಣದಿ ನಂಜಿರದ ರವಿ ಮೂಡೆ ರಂಜನಿಯ ತಾಯಿ ಮಡಿಲ ಭಾವನವಿರು. ಗಂಜಿ ಕುಡಿದರು ಸರಿಯೇ ಹುಂಜ ಕೂಗುವ ಮುನ್ನ ಗಂಜಲವ ತೊಳೆವವರು ರೈತ ಜನರು. ಅಂಗನೆಯು ಸಿಂಗಾರ ಕಂಗಳನು ಸೆಳೆಯುತ್ತಿದೆ ಕಂಗೊಳಿಪ ಪ್ರಕೃತಿಯೋ ಹಿತವು ಮನಕೆ. ಅಂಗನೆಯು ಸಿಂಗಾರ ಕಂಗಳನು ಸೆಳೆಯುತ್ತಿದೆ ಕಂಗೊಳಿಪ ಪ್ರಕೃತಿಯೋ ಹಿತವು ಮನಕೆ. ಅಂಗಳವ ಶುಚಿಗೊಳಿಸಿ ತಂಗಾಳಿ ತಂಪಿನಲಿ ರಂಗೋಲಿ ಹಾಕಿರಲು ಶುಭವು ಮನೆಗೆ. ಅಂಗಳವ ಶುಚಿಗೊಳಿಸಿ ತಂಗಾಳಿ ತಂಪಿನಲಿ ರಂಗೋಲಿ ಹಾಕಿರಲು ಶುಭವು ಮನೆಗೆ. ಗಂಜಿ ಕುಡಿದರು ಸರಿಯೇ ಹುಂಜ ಕೂಗುವ ಮುನ್ನ ಗಂಜಲವ ತೊಳೆವವರು ರೈತ ಜನರು. ಮೌನ ವಾತಾವರಣ ಧ್ಯಾನಕ್ಕೆ ಶುಭ ಶಕುನ ಯಾನ ಸಾಗುತ್ತಲಿಹುದು ಜಂಜಾಟದಿ. ಮೌನ ವಾತಾವರಣ ಧ್ಯಾನಕ್ಕೆ ಶುಭ ಶಕುನ ಯಾನ ಸಾಗುತ್ತಲಿಹುದು ಜಂಜಾಟದಿ. ಮಾನಿನಿಯ ಸಾತ್ವಿಕತೆ ಬಾನಿನೊಲು ವಿಸೃತವು ನಾನು ನನದೇನಿಗುದು ಸಂಸಾರದಿ. ಮಾನಿನಿಯ ಸಾತ್ವಿಕತೆ ಬಾನಿನೊಲು ವಿಸೃತವು ನಾನು ನನದೇನಿಗುದು ಸಂಸಾರದಿ.
ಗಂಜಿ ಕುಡಿದರು ಸರಿಯೇ ಹುಂಜ ಕೂಗುವ ಮುನ್ನ ಗಂಜಲವ ತೊಳೆವವರು ರೈತ ಜನರು. ಸೀರೆ ಕುಪ್ಪಸದಲ್ಲಿ ನಾರಿ ಮೊಗಸಿರಿ ಚೆಂದ ಜಾರಿ ಬಿದ್ದಿಗ ಹೃದಯ ಚೂರು ಚೂರು. ಸೀರೆ ಕುಪ್ಪಸದಲ್ಲಿ ನಾರಿ ಮೊಗಸಿರಿ ಚೆಂದ ಜಾರಿ ಬಿದ್ದಿಗ ಹೃದಯ ಚೂರು ಚೂರು. ದಾರಿ ತಪ್ಪಿದ ತಾಳ ಬಾರಿ ಗದ್ದಲ ಮಾಡಿ ದೂರ ನೀಡಲು ಮೊಳೆತು ಕನಸು ನೂರು. ದಾರಿ ತಪ್ಪಿದ ತಾಳ ಬಾರಿ ಗದ್ದಲ ಮಾಡಿ ದೂರ ನೀಡಲು ಮೊಳೆತು ಕನಸು ನೂರು. ಗಂಜಿ ಕುಡಿದರು ಸರಿಯೇ ಹುಂಜ ಕೂಗುವ ಮುನ್ನ ಗಂಜಲವ ತೊಳೆವವರು ರೈತ ಜನರು. ಮುಂಜಾನೆ ಮೂಡಣದಿ ನಂಜಿರದ ರವಿ ಮೂಡಿ ರಂಜನಿಯ ತಾಯಿ ಮಡಿಲ ಭಾವನವಿರು. ಗಂಜಿ ಕುಡಿದರು ಸರಿಯೇ ಹುಂಜ ಕೂಗುವ ಮುನ್ನ ಗಂಜಲವ ತೊಳೆವವರು ರೈತ ಜನರು. ಗಂಜಿ ಕುಡಿದರು ಸರಿಯೇ ಹುಂಜ ಕೂಗುವ ಮುನ್ನ ಗಂಜಲವ ತೊಳೆವವರು ರೈತ ಜನರು. ಗಂಜಲವ ತೊಳೆವವರು ರೈತ ಜನರು. ಗಂಜಲವ ತೊಳೆವವರು ರೈತ ಜನರು.